ನನಗೇನಂತ ಹೇಳಿ ಅವ್ರಿಗೆ, ಎಂಥ ಒಳ್ಳೆಯ ಮನುಷ್ಯ, ಎಂಥ ಒಳ್ಳೆಯ ಟೆಕ್ನಿಷಿಯನ್ನು, ಇಂಥವರೆಲ್ಲ ನಮ್ಮ ಜೊತೆಯಲ್ಲಿ ಇರೋವಂಥದ್ದು ಈ ಸಿನಿಮಾಗೆ ಸಿಕ್ಕಿರೋವಂಥ ಅತಿ ದೊಡ್ಡ ಶಕ್ತಿ. ಧೀರನ್ ಸರ್, ಏನಂತಂದರೆ ನಿಮ್ಮ ತಂದೆಯವರ ಜೊತೆಯಲ್ಲಿ ಹಲವಾರು ಸಿನಿಮಾಗಳನ್ನು ನಾನು ಸ್ಕ್ರೀನ್ ಸ್ಪೇಸ್ನ ಹಂಚ್ಕೊಂಡಿದ್ದೀನಿ. ನಾನು ಬಂದಂಥ ಮೊದಮೊದಲನೆಯ ದಿವಸದಲ್ಲಿ ಕೆಲಸ ಮಾಡಿದಂಥ ನಾಯಕ ನಟರಲ್ಲಿ ಅವರು ಕೂಡ ಒಬ್ಬರು. ಖಂಡಿತ ಹೇಳ್ತೀನಿ, ನನ್ನನ್ನು ಎಷ್ಟು ಚಂದ, ಯಾಕಂದರೆ ನಾನು ಹೊಸಬ ಆವಾಗ, ಅವರೆಲ್ಲ ಕೊಟ್ಟಂಥ ಸಪೋರ್ಟಿಂದ ಇವತ್ತು ಶರಣ್ ಇಲ್ಲಿ ತನಕ ಬಂದಿದ್ದಾನೆ ಅಂದರೆ ತಪ್ಪಾಗಲ್ಲ ಸರ್. ಇವತ್ತು ಖಂಡಿತವಾಗ್ಲೂ ಆ ಥರದವರೆಲ್ಲ ಹಿಂಗೆ ಕೈ ಹಿಡಿದು ಎಳೆದು ಎಸ್ ಬಂದು ನಿಂತ್ಕೊಳ್ರಿ ಇಲ್ಲಿ ಅಂತ ಹೇಳೋವಂಥದ್ದು. ಇನ್ನೊಂದು ಹೇಳ್ತೀನಿ ನಿಮಗೆ, ಒಂದು ಸಿನಿಮಾ ಶೂಟಿಂಗಲ್ಲಿ ಹೊರಗಡೆ ಇದ್ವಿ, ಹೊರಗಡೆ ಶೂಟಿಂಗು ಹೊರಗಡೆ ನಡೀತಾ ಇತ್ತು. ಸಾಯಂಕಾಲ ಅವ್ರಿಗೇನು ಅನ್ನಿಸ್ತೋ ಏನೋ ಗೊತ್ತಿಲ್ಲ, ಹಿಂಗೆ ಕೈ ಹಿಡಿದು ಹಿಂಗೆ ಎಳ್ಕೊಂಡು ಹಿಂಗೆ ಕೈ ಮೇಲೆ ಹಿಂಗೆ ಹೆಗಲ ಮೇಲೆ ಹಾಕ್ಕೊಂಡು, ನೀವು ಯಾಕೆ ಒಂದು ಹೀರೋ ಟ್ರೈ ಮಾಡಬಾರ್ದು ಅಂದರು. ಖಂಡಿತ ಯಾಕೆ ನೀವು ಒಂದು ಹೀರೋ ಮಾಡಬಾರ್ದು ಅಂತ. ನನಗೆ ದೇವರನ್ನೇ ನಾನು ಯಾವುದನ್ನು ಕನಸನ್ನು ಇಟ್ಕೊಂಡು ಬಂದಂಥವನಲ್ಲ. ನೋಡಿ, ಆ ಯಾವ ಗಳಿಗೆಯಲ್ಲಿ ಅವ್ರ ಬಾಯಿಂದ ಆ ಶಬ್ದ ಬಂತೋ ಏನೋ ಗೊತ್ತಿಲ್ಲ, ಅದಾದ ಕೆಲವೇ ವರ್ಷಗಳಲ್ಲಿ ನಾಯಕ ನಟನಾಗಿ ನಿಂತ್ಕೊಳ್ತೀನಿ. ಎಲ್ಲ ಕ್ರೆಡಿಟ್ಸು, ಎಲ್ಲ ಆಶೀರ್ವಾದ ಅವರುಗಳಿಗೆ ಸೇರಬೇಕಾಗಿರೋವಂಥದ್ದು ಸರ್. ಅವ್ರನ್ನ ರೆಪ್ರೆಸೆಂಟೇಟಿವ್ ಆಗಿ ನೀವು ಇವತ್ತು ಬಂದಿದ್ದೀರಿ. ನಿಮ್ಮ ವಿಶಸ್ಸು ಖಂಡಿತವಾಗ್ಲೂ ತುಂಬ ದೊಡ್ಡ ಶಕ್ತಿ ನಮಗೆ. ಆ್ಯಂಡ್ ಪ್ರವೀಣ್ ಸರ್ ಮತ್ತು ಮಹಾದೇವ್ ಸರ್, ನಿಮ್ಮ ಜೊತೇಲಿ ಒಂದು ಸಿನಿಮಾ ಮಾಡಬೇಕಾಗಿತ್ತು ನಾನು. ಅಯ್ಯೋ ಇಲ್ಲ ಸರ್, ಸರ್ ಜೊತೇಲಿ ಒಂದು ಸಿನಿಮಾ ಮಾಡಬೇಕಾಗಿತ್ತು ನಾವು ಭಾಳ ವರ್ಷಗಳಿಂದ, ಅದಾಗಲಿಲ್ಲ. ಸಿನಿಮಾನೂ ತುಂಬ ದೊಡ್ಡ ಇದಾಯಿತು ಸರ್. ನಮ್ಮಿಬ್ಬರಿಗೂ ಒಂದು ಒಳ್ಳೆಯ ರಾಶಿ ಇದೆ, ಖಂಡಿತವಾಗ್ಲೂ ಮುಂದಿನ ದಿವಸಗಳಲ್ಲಿ ನಾವು ಸಿನಿಮಾ ಮಾಡಲೇಬೇಕು. ಪ್ರವೀಣ್ ಸರ್ ಅವ್ರ ಜೊತೆಯಲ್ಲಿ ಸಿನಿಮಾ ಮಾಡಿದ್ದೀನಿ. ಪ್ರಥಮ್ ಅವ್ರಿಗೇನು ಹೇಳಲಿ ನಾನು, ಪ್ರಥಮ್ ಅವ್ರಿಗೇನು ಹೇಳಲಿ, ಅವ್ರನ್ನ ಎಲ್ಲರೂ ಒಳ್ಳೆ ಹುಡುಗ ಪ್ರಥಮ್ ಅಂತಾರೆ, ಆದರೆ ನಾನು ನಮ್ಮನೆ ಹುಡುಗ ಪ್ರಥಮ್ ಅಂತೀನಿ. ನಮ್ಮನೆ ಹುಡುಗ ಪ್ರಥಮ್ ಅಂತೀನಿ. ಯಾಕಂದರೆ ಅಷ್ಟೇ ಪ್ರೀತಿ ನನಗೆ. ಏನೋ ಗೊತ್ತಿಲ್ಲ, ಅವ್ರು ನಮ್ಮ ಮನೆಗೆ ಬಂದಾಗೆಲ್ಲನೂ ಕೂಡ ಏನೋ ನಮ್ಮ ದೂರದ ರಿಲೇಷನ್ ಒಬ್ಬರು ಬಂದರು, ಅವರ ಆಲಿಂಗನದಲ್ಲಿ ಆ ಥರದ್ದೊಂದು ಆತ್ಮೀಯತೆ ಇದೆ. ಸರ್, ನಾನು ಖಂಡಿತವಾಗ್ಲೂ ಈ ಸಿನಿಮಾದಲ್ಲಿ ಒಂದು ಪುಟಾಣಿ ಪಾತ್ರ ಮಾಡಿದ್ದಾರೆ. ಅವರು ನಾಯಕ ನಟರಾಗಿದ್ರೂ ಕೂಡ ಒಂದು ಪುಟಾಣಿ ಪಾತ್ರವನ್ನು ವಹಿಸ್ಕೊಂಡು ಮಾಡಿ ಬಂದಂಥ ಅವರಿಗೆ ನಮ್ಮ ಇಡೀ ತಂಡದ ಪರವಾಗಿ ಅಭಾರಿ ಸರ್ ನಾವೆಲ್ಲನೂ. ಏನಿಲ್ಲ ಏನಿಲ್ಲ. ಚಿಕ್ಕಣ್ಣವರು ಈ ಸಿನಿಮಾದ ತುಂಬ ದೊಡ್ಡ ಪಾತ್ರದಲ್ಲಿ ಕಾಣಿಸ್ಕೊಳ್ತಾರೆ. ನನ್ನ ಚಿಕ್ಕಣ್ಣ ಅಧ್ಯಕ್ಷದಿಂದ ಶುರುವಾದಂಥ ಒಂದು ಕಾಂಬಿನೇಷನ್ನು, ಒಂದು ಈ ಸಿನಿಮಾಗೆ ಸಿಕ್ಕಂಥ ಬ್ಲೆಸ್ಸಿಂಗು, ಇನ್ನೊಂದು ಏನಪ್ಪ ಅಂದರೆ ಜವಾಬ್ದಾರಿ. ಯಾಕಂದರೆ ನಾವಿಬ್ಬರ ಜೊತೇಲಿ ಇದ್ದೀವಿ ಅಂತಂತಂದರೆ ತುಂಬ ದೊಡ್ಡ ಎಕ್ಸ್ಪೆಕ್ಟೇಷನ್ ಇರುತ್ತೆ. ಆದರೆ ಆ ಎಕ್ಸ್ಪೆಕ್ಟೇಷನ್ನ ಈ ಸಿನಿಮಾ ನಮ್ಮಿಬ್ಬರ ಕಾಂಬಿನೇಷನ್ನು ಸುಳ್ಳು ಮಾಡಲ್ಲ ಅನ್ನುವ ಭರವಸೆ ಇಡೀ ತಂಡದ ಪರವಾಗಿ ನಾನು ಕೊಡ್ತೀನಿ. ಇದನ್ನು ಬೇರೆ ಥರದಲ್ಲಿ ನಾನು ಅಧ್ಯಕ್ಷ, ಅವರು ಉಪಾಧ್ಯಕ್ಷ ಅಲ್ಲ, ನಾವಿಬ್ಬರು ಬೇರೆ ಥರದಲ್ಲಿರ್ತೀವಿ. ಆದರೆ ನಮ್ಮಿಬ್ಬರ ಕಾಂಬೋನ ನೀವು ಮಿಸ್ ಮಾಡ್ಕೊಳ್ಳಲ್ಲ ಅಂತನ್ನುವಂಥದ್ದು. ಈ ಸಿನಿಮಾದಲ್ಲಿ ಹಲವಾರು ದೊಡ್ಡ ಕಲಾವಿದರುಗಳು ಅಂತರು. ಅದಿತಿ ಅವರ ಜೊತೆಯಲ್ಲಿ ಫಸ್ಟ್ ಟೈಮ್ ಕೆಲಸ ಮಾಡ್ತಾಯಿದ್ದೀನಿ. ಆಮೇಲೆ ಎಲ್ಲಿ ಮೇಘನ್ ಅವರಿಲ್ವಾ?
ಮೇಘನವರಿದ್ದಾರೆ, ಹಾಂ ಕರೆಕ್ಟ್. ಪ್ರಭು ಅವರಿದ್ದಾರೆ, ರಜನಿ ಅವರಿದ್ದಾರೆ. ನನಗೆ ಇಲ್ಲೊಂದು ವಿಚಾರ ಹೇಳಬೇಕು. ನಾನು ಭಾಳ ಭಾಳ ದಿವಸದಿಂದ ಇದನ್ನು ಹೇಳಬೇಕು ಅಂತಿದ್ದೆ. ಏನಾಗುತ್ತೆ ಗೊತ್ತಾ, ಕೆಲವು ನಟರಿಗೆ ಅದೇನೋ ಗೊತ್ತಿಲ್ಲ ರೀ, ಇಂಥವ್ರ ಜೊತೆಲಿ ನಾನು ಆ್ಯಕ್ಟ್ ಮಾಡಬೇಕಲ್ಲ ಅಂತ ಅನ್ನೋ ಅಂಥದ್ದು ಬಂದೇ ಬರುತ್ತೆ. ಅದೇನೋ ಗೊತ್ತಿಲ್ಲ, ಅಯ್ಯೋ ಇವ್ರ ಜೊತೆಲಿ ತುಂಬ ಒಂದು ದೊಡ್ಡ ಲಿಸ್ಟ್ ಇದೆ ನನಗೆ, ಇಂಥವ್ರ ಜೊತೆಲಿ ಆ್ಯಕ್ಟ್ ಮಾಡಬೇಕು ಅಂತ ಅನ್ನೋವಂಥದ್ದು. ಅದರಲ್ಲಿ ಆ ಲೀಸ್ಟಲ್ಲಿ ಒಂದು ಟಿಕ್ ಮಾಡುವಂಥ ಕೆಲಸ ಇಲ್ಲಾಗಿದೆ ಅಂತ ಅನ್ನೋದಾದರೆ, ಒಬ್ಬರ ಜೊತೇಲಿ ಆ್ಯಕ್ಟ್ ಮಾಡಬೇಕು ಅಂತ ಭಾಳ ಬಹಳ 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 ವರ್ಷಗಳಿಂದ ಹಂಬಲಿಸ್ತಾ ಇದ್ದೆ ನಾನು, ಒಬ್ಬರ ಜೊತೇಲಿ ಆ್ಯಕ್ಟ್ ಮಾಡಬೇಕು ಅಂತ ಅನ್ನೋವಂಥದ್ದು. ಈ ಸಿನಿಮಾದ ಮುಖಾಂತರ ಅದಾಯಿತು ಅಂತ ಅನ್ನೋದಾದರೆ, that is none other than Meghana Gaonkar ಅವರು. ಖಂಡಿತ ರೀ, ಇವತ್ತು ಖಂಡಿತ ಹೇಳ್ತೀನಿ ಕೇಳಿ, ನಾನು ಎಲ್ಲೂ ಏನಕ್ಕೆ ಹೇಳಿರಲಿಲ್ಲ ಅಂತಂದರೆ, I wanted that to know say here. ನಾನು ಇದರಲ್ಲಿ ಇಲ್ಲೇ ಹೇಳಬೇಕು ಅಂತ ಅನ್ನೋವಂಥದ್ದಕ್ಕೋಸ್ಕರನೇ ನಾನು ನಿಮಗೂ ಕೂಡ ಹಿಂಟ್ ಕೊಟ್ಟಿಲ್ಲ. ನಾನು ಖಂಡಿತವಾಗ್ಲೂ ನಿಮ್ಮ ಜೊತೇಲಿ ಆ್ಯಕ್ಟ್ ಮಾಡಬೇಕು ಅನ್ನೋ ಒಂದು ಆಸೆ ಇತ್ತು ನನಗೆ ಈ ಸಿನಿಮಾದ ಮುಖಾಂತರ. ಆ ಆಸೆ ಈಡೇರ್ತು ಅಂತಂದರೆ ತಪ್ಪಾಗಲ್ಲ. ಅದಿತಿಯವರು ಈ ಸಿನಿಮಾದ ಮುಖಾಂತರ ಸಿಕ್ಕಂಥ ಒಂದು ತುಂಬ ಒಳ್ಳೆಯ ಸ್ನೇಹಿತೆ ನಮಗೆ. ಈ ಸಿನಿಮಾ ಒಂದಿಷ್ಟು ಹೊಸ ಸಂಬಂಧಗಳನ್ನು ತಂದುಕೊಟ್ಟಂಥ ಸಿನಿಮಾ, ಕಟ್ಟಿಕೊಟ್ಟಂಥ ಸಿನಿಮಾ ಇದು. ಪ್ರಭು ಅವರ ವಿಚಾರ ನಾನು.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.